ನಮಸ್ಕಾರ ವೀಕ್ಷಕರೇ, gruhalakshmi ಯೋಜನೆಯ ಅಪ್ಡೇಟ್ ಕೊಡ್ತಾನೆ ಇದ್ದೀರಾ ಮೇಡಮ್, ಆದರೆ gruhalakshmi ಹಣ ಬರ್ತಾನೆ ಇಲ್ಲ ಅಂತಲೂ ತುಂಬ ಜನ ಕಮೆಂಟ್ ಹಾಕ್ತಾ ಇದ್ದೀರಾ. ನಮಗೆ ಬಂದಿಲ್ಲ ನಮಗೆ ಬಂದಿಲ್ಲ ಅಂತ. ಹೌದು, ಹನ್ನೊಂದನೇ ಕಂತಿನ ಹಣ ಹನ್ನೆರಡನೇ ಕಂತಿನ ಹಣ ಇದೇ ಜುಲೈ ಹದಿನೈದನೇ ತಾರೀಕು ಒಳಗಡೆ ಬಿಡುಗಡೆ ಮಾಡ್ತೀವಿ, ಎಲ್ಲರ ಖಾತೆಗೆ ಬರುತ್ತೆ ಅಂತ ಹೇಳಿರುವಂಥ ಸಚಿವರು ಇನ್ನೂ ಇಷ್ಟು ದಿನ ಆದ್ರೂ ಕೂಡ gruhalakshmi ಹಣ ಯಾರ ಖಾತೆಗೂ ಜಮಾ ಆಗಿಲ್ಲ. ಜಮಾ ಆಗಿರೋದು ಕೇವಲ ಐದರಿಂದ ಹತ್ತು ಪರ್ಸೆಂಟ್ ಮಹಿಳೆಯರಿಗೆ ಮಾತ್ರ. ಅದ್ರ ಬಗ್ಗೆನೇ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲನ ತೋರಿಸಿ ಅಂತ ಕೇಳ್ಕೊತಾ ಇದ್ದೀನಿ. gruhalakshmi ಯೋಜನೆ ಹದಿನೈದನೇ ತಾರೀಕು ಒಳಗಡೆ ಹಣ ಬರಬೇಕಾಗಿತ್ತು, ಇನ್ನೂ ಇಷ್ಟು ದಿನ ಆದರೂ ಯಾಕೆ ಬರ್ತಾ ಇಲ್ಲ? ಇದ್ರ ಬಗ್ಗೆ ಯಾರು ಏನು ಸ್ಟೇಟ್ಮೆಂಟ್ನ ಕೂಡ ಕೊಡ್ತಾ ಇಲ್ಲ. ಹಾಗಾದರೆ ನಿಜವಾಗ್ಲೂ ಹಣ ಬರುತ್ತಾ ಇಲ್ಲ ಅಂತ ಹೇಳಿದ್ರೆ ಇವ್ರು ಹೇಳಿರುವಂಥ ಗ್ಯಾರಂಟಿ ಯೋಜನೆಗಳು ಕ್ಯಾನ್ಸಲ್ ಆಗ್ತಾ ಇದೆಯಾ? ಇದ್ರ ಬಗ್ಗೆ ಒಂದು ಸ್ಪಷ್ಟನೆನ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಇದು ನಾನು ಕೊಟ್ಟಿರೋದು ಅಂತಲ್ಲ, ಸಚಿವೆ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂಥದ್ದು, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂಥ ವಿಚಾರ ನಿಮಗೆ ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಅವ್ರನ್ನ ಟ್ವಿಟರ್ಗಳನ್ನೆಲ್ಲ ಫಾಲೋ ಮಾಡಿದ್ರೆ ನಿಮಗೂ ಕೂಡ ಅಪ್ಡೇಟ್ ಸಿಕ್ಕಿರುತ್ತೆ. ಬಹಳಷ್ಟು ಜನ ಟ್ವಿಟರ್ನ ಯೂಸ್ ಮಾಡೋದಕ್ಕೆ ಬರೋದಿಲ್ಲ, ಸ್ಪೆಷಲಿ ಸ್ವಲ್ಪ ರೂರಲ್ ಏರಿಯಾಗಳಲ್ಲಿರೋರಿಗೆ. ಸೊ ಅಂಥವ್ರಿಗೇ ನಾವು ಈ ವಿಡಿಯೋದಲ್ಲಿ ವಿಡಿ ವಿಚಾರಗಳನ್ನ ತಿಳಿಸ್ಕೊಡ್ತಾ ಇರ್ತೀವಿ. ಯಾಕಂದರೆ ಟ್ವಿಟರ್ ಅಕೌಂಟು ಎಲ್ಲರ ಹತ್ರ ಇರೋದಿಲ್ಲ, ಯೂಸು ಮಾಡೋದಿಲ್ಲ. ಹಾಗಾಗಿ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೌದು ಸ್ನೇಹಿತರೆ, ನೋಡಿ, gruhalakshmi ಯೋಜನೆ ಹಣ ಹದಿನೈದಾಯಿತು, ಇವತ್ತು ಆಲ್ರೆಡಿ ಇಪ್ಪತ್ತಾಯಿತು, ಇನ್ನೂ ಯಾವಾಗ ಬರುತ್ತೆ ಅಂತ ಕೇಳಿದ್ರೆ ಹೆಬ್ಬಾಳ್ಕರ್ ಅವರು ಏನು ಏನು ಹೇಳ್ತಾ ಇದ್ದಾರೆ ಸ್ಟೇಟ್ಮೆಂಟು ಅಂತ ಹೇಳಿದ್ರೆ, ನಕಲಿ ದಾಖಲೆ ದಾಖಲೆಗಳನ್ನ ಕೊಟ್ಟು gruhalakshmi ಯೋಜನೆಗೆ ತುಂಬ ಜನ ಫಲಾನುಭವಿಗಳಾಗಿದ್ದಾರೆ ಮಹಿಳೆಯರು. ಅದರಿಂದ ಸೇರಬೇಕಾಗಿರೋರಿಗೆ ಈ ಒಂದು ಏನು ಹಣ ಸೇರ್ತಿಲ್ಲ, ಬೇರೆಯವರೆಲ್ಲ ಇದನ್ನು ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ ಅಂತ ಈ ಒಂದು ಸ್ಟೇಟ್ಮೆಂಟ ಹಲವಾರು ಬಾರಿ ಸರ್ಕಾರದಿಂದ ನಾವು ಕೇಳ್ತಾನೆ ಇದ್ದೀವಿ. ಜೊತೆಗೆ ಟೆಕ್ನಿಕಲ್ ಇಶ್ಯೂ ಅಂತ ಕೂಡ ಹೇಳ್ತಾ ಇರುವಂಥದ್ದು. ಟೆಕ್ನಿಕಲ್ ಇಶ್ಯೂ ಆದರೆ ಇವಾಗ ಹೆಂಗೆ ನಮಗೆ ತಿಂಗಳ ತಿಂಗಳ ಒಂದು ಕರೆಕ್ಟ್ ಡೇಟಿಗೆ ಇವರು ಮೊದಲು ಹೇಳಿದ್ರು ಸರ್ಕಾರದಿಂದ ನಾವು ಈ ಡೇಟ್ಗೆ ಕೊಡ್ತೀವಿ ಅಂತ, ಆದರೂ ಆ ಡೇಟಿಗೆ ಕೊಡ್ತಿಲ್ಲ ಇವರು. ಮತ್ತೆ ಮತ್ತೆ ಇದನ್ನು ಪೋಸ್ಟ್ಪೋನ್ ಮಾಡ್ತಾನೆ ಬಂದಿರುವಂಥ ಸರ್ಕಾರ ತುಂಬಾ ಬೇಜಾರಾಗುತ್ತೆ. ಅದೇ ಹೇಳಿದ್ನಲ್ಲ, ನಕಲಿ ದಾಖಲೆಗಳನ್ನ ಯಾರೆಲ್ಲ ಕೊಟ್ಟಿದ್ದಾರೆ ಅಂಥವ್ರದ್ದು ಪರಿಶೀಲನೆ ಮಾಡ್ತಾ ಇದ್ದೀವಿ. ಪರಿಶೀಲನೆ ಮಾಡಿ ಅದಕ್ಕೆ ನಿಜವಾಗ್ಲೂ ಯಾರು ಅರ್ಹರಾಗಿದ್ದಾರೆ ಅಂಥವರಿಗೆ ಮಾತ್ರ ನಾವು ಈ ಬಾರಿ ಹಣನ ಕೊಡ್ತೀವಿ, ಮಿಕ್ಕಿದವ್ರಿಗೆ ಕ್ಯಾನ್ಸಲೇಷನ್ ಆಗುತ್ತೆ ಅಂತ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಹಾಗಾಗಿ ಈ ಜುಲೈ ಇಪ್ಪತ್ತೈದನೇ ತಾರೀಕೊಳಗಡೆ ಈ ಒಂದು ಪ್ರೊಸೀಜರ್ ಏನಿದೆ ಅಂದರೆ ಡಾಕ್ಯುಮೆಂಟ್ಸ್ಗಳನ್ನ ಚೆಕ್ ಮಾಡುವಂಥ ಪ್ರೊಸೀಜರ್ನ ಮುಗಿಸ್ತೀವಿ. ಆಮೇಲೆ ಯಾರು ಅದಕ್ಕೆ ನಿಜವಾಗ್ಲೂ ಅರ್ಹರಾಗಿರ್ತಾರೆ ಅಂಥವ್ರಿಗೆ ಮಾತ್ರ ನಾವು ಹಣನ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇವಾಗ ಹನ್ನೊಂದನೇ ಕಂತಿನ ಹಣ ನಿಮ್ಗೆ ಇಪ್ಪತ್ತೈದನೇ ತಾರೀಕು ಮೇಲೇ ಬರುವಂಥದ್ದು. ಯಾಕೆಂದರೆ ಇವಾಗ ಮರುಪರಿಶೀಲನೆ ನಡೀತಾ ಇದೆ ಡಾಕ್ಯುಮೆಂಟೇಷನ್ಸ್ಗಳ ಬಗ್ಗೆ. ಫೇಕ್ ಡಾಕ್ಯುಮೆಂಟ್ಸ್ ಮಾಡಿರೋರ್ದು ಪ್ರತಿಯೊಬ್ಬರದ್ದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಹಾಗೆಯೇ ಯಾರೆಲ್ಲ ನಿಜವಾಗ್ಲೂ ಹಾಕಿ ಕರೆಕ್ಟಾಗಿ ಒಂದು ಲಾಭ ಪಡಿತಿದ್ದೀರಾ ಅಂಥವ್ರಿಗೆ ಇದು ಕಂಟಿನ್ಯೂ ಆಗುತ್ತೆ. ಹನ್ನೊಂದು ಹನ್ನೆರಡನೇ ಕಂತಿನ ಹಣ ಒಟ್ಟಿಗೆ ಬರುತ್ತಾ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಅದನ್ನು ಎಕ್ಸ್ಟೆಂಡ್ ಆಗುತ್ತಾ ಅಂತ ಹೇಳಿ ಅದ್ರ ಬಗ್ಗೆ ಇನ್ನೂ ಸ್ಪಷ್ಟತೆನ ಕೊಟ್ಟಿಲ್ಲ. ಕೊಟ್ಟ ಮೇಲೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಎಲ್ಲ ಮಹಿಳೆಯರಿಗೂ ಶೇರ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.